ಛೆ, ನಾನ್ ಎಷ್ಟೇ ಪ್ರಯತ್ನ ಪಟ್ರು ನಮ್ ಭಾವ ನನ್ನ ಇಷ್ಟ ಪಡೋದಿರ್ಲಿ, ನನ್ ಕಡೆ ತಿರುಗೂ ನೋಡ್ತಿಲ್ಲ. ಹಿಂಗೆ ಆದ್ರೆ ನನಗಿಂತ ಮುಂಚೆ ಬೇರೆ ಯಾರಾದ್ರೂ ಅವನ್ನ ಮದ್ವೆ ಮಾಡ್ಕೊಂಡ್ ಹೊಟ್ಟೋಗ್ತಾರೆ.
ಅದನ್ನೆಲ್ಲ ನೋಡ್ಕೊಂಡು ನಾವು ಸುಮ್ನೆ ಇರ್ತೀವಾ?
ಮತ್ತಿನ್ನೇನೋ ಮಾಡ್ತೀರಾ?
ನಾವೇ ದಾರ ಹಿಡ್ಕೊಡ್ತೀವಿ.
ಥು, ಅಡ್ಕಸ್ಬಿ ನನ್ ಮಕ್ಳ.
ಅಕ್ಕ, ಒಂದ್ ಐಡಿಯಾ.
ಏನೋ ಅದು?
ಈ ಸಿನಿಮಾದಾಗ ಎಲ್ಲಾ ರೌಡಿಗಳು ಹುಡ್ಗಿರ್ನ ಕೆಡ್ಸ್ತಾರಲ್ಲ, ಹಂಗೆ ನೀನು ನಿನ್ ಭಾವನ್ ಕೆಡ್ಸ್ಬಿಡು.
ಹ್ಮ್,
ಮಾಡಿದ ತಪ್ಪಿಗೆ ಪಂಚಾಯತಿ ಸೇರಿಸ್ತಾರೆ. ಅವಾಗ ನೀನೇ ನಿನ್ ಭಾವನ್ನ ಮದ್ವೆ ಆಗ್ಬೋದು.
ಒಟ್ನಲ್ಲಿ ಮದ್ವೆಗ್ ಮುಂಚೆ ಹಾಳಾಗ್ ಹೋಗ್ಬಿಡು ಅಂತೀರಾ. ಛೆ, ಈಗೇನ್ ಮಾಡೋದು?
ನಮೋ ಭೂತನಾಥ ನಮೋ ದೇವ ದೇವಾ ನಮೋ ಆ ನೀವಾ?
ಹಾಲಪ್ಪ, ಯೋ ಹಾಲಪ್ಪ, ನಿಂತ್ಕೊಳ್ಳಯ್ಯ.
ನಂಗೋಸಿ ಕೆಲ್ಸ ಅದೇ.
ಯೋ ಯೋ, ನಿನ್ ಕೆಲ್ಸ ಎಲ್ಲ ಕಂಡಿದ್ದೀನಿ, ಅಲ್ಲೇ ನಿಂತ್ಕೋ. ಬಂಡ್ರು.
ಬನ್ನಿ ಬನ್ನಿ.
ಯಮ್ಮನ ಹತ್ರ ಹೆಂಗಪ್ಪ ಬಚಾವಾಗೋದು?
ಹಾಲಪ್ಪ, ನನ್ಗೋಸ್ಕರ ಒಂದ್ ಸಹಾಯ ಮಾಡ್ತೀಯಾ?
ಏನು?
ಆ, ನಾನ್ ಹೇಳ್ದಂಗ್ ನುಡಿತ್ಯಾ?
ಹ್ಞೂ, ಹಂಗೆಲ್ಲ ನುಡಿಬಾರ್ದು, ಮನಸ್ಸಾಕ್ಷಿಯಾಗಿ ಸತ್ಯನ ಹೇಳ್ಬೇಕು.
ಥು, ಸಾವಿರ ಸುಳ್ಳು ಹೇಳಿ ಒಂದ್ ಮದ್ವೆ ಮಾಡು ಅಂತ ನಿನ್ನಂತ ದೊಡ್ಡೋರೇ ಹೇಳಿದ್ದಾರೆ.
ಬೇರೆ ಯಾರ್ ಬೇಕಾದ್ರೂ ಹೇಳ್ಬೋದು, ನಾನ್ ಮಾತ್ರ ಹೇಳ್ಬಾರ್ದು.
ಯಾಕೆ ಹೇಳ್ಬಾರ್ದು?
ಕೆಟ್ಟದಾಗುತ್ತೆ ಕಣವ.
ನನ್ ಭಾವ ನನಗ್ ಸಿಗ್ಲಿಲ್ಲ ಅಂದ್ರೆ ಯಾರು ಕೆಟ್ಟದಾದ್ರೂ ಪರವಾಗಿಲ್ಲ.
ಆಲಕ್ಕೆ ಸಾಕ್ಷಿಯಾಗಿ ಸುಳ್ಳು ಹೇಳಕ್ಕಿಲ್ಲ.
ಹೇಳಕ್ಕಿಲ್ಲ?
ಇಲ್ಲ ಇಲ್ಲ.
ಇಲ್ಲ? ಏ ಕರಿಯ, ಅಯ್ಯೋ ಕಾಪಾಡಿ ಕಾಪಾಡಿ, ನನ್ ಕೈ ಹಿಡ್ದು ಎಳಿತಾವ್ನೆ, ಕಾಪಾಡಿ ಯಾರಾದ್ರೂ ಕಾಪಾಡಿ, ನನ್ ಕೈ ಹಿಡ್ದು ಎಳಿತಾವ್ನೆ.
ಅವ್ವ, ನಾನು ಹೊಟ್ಟೆ ಮೇಲೆ ಹೊಡೆಬೇಡ ಕಣವ, ನಿನ್ ತಮ್ಮ ಅಂತೀನಿ, ಬಿಟ್ಬಿಡವ ಬಿಟ್ಬಿಡವ.
ಹಂಗಾದ್ರೆ ನಾನ್ ಹೇಳ್ದಂಗ್ ಕೇಳ್ತ್ಯಾ?
ಕೇಳ್ತೀನಿ.
ಹ್ಮ್, ನೀನ್ ಈಗ್ಲೇ ನಮ್ ಮಾವನ್ ಮನೆಗ್ ಹೋಗಿ ನಾಳೆ ಮಠ ಮಠ ಮಧ್ಯಾಹ್ನ ಉತ್ತರ ದಿಕ್ಕಿನಿಂದ ಒಂದು ಸುಂದರವಾದ ಹುಡುಗಿ ಹಸಿರ್ ಲಂಗ, ಹಸಿರ್ ಜಾಕೆಟು, ಗುಲಾಬಿ ಬಣ್ಣದ ದಾವಣಿ ತೊಟ್ಕೊಂಡ್ ಬರ್ತಾಳೆ, ಅವಳೇ ನಿಮ್ ಮನೆ ಸೊಸೆ ಆಗೋಳು ಅಂತ ಹೇಳ್ಬೇಕು. ಈಗ ನೀನ್ ನಾನ್ ಹೇಳ್ದಂಗ್ ಹೇಳಲಿಲ್ಲ ಅಂದ್ರೆ ಕೈಯಿ
ಆ
ಪಂಚಾಯ್ತಿ.
ಆ
ಹ್ಮ್, ಏನಂತ್ಯಾ?
ಹೇಳ್ತೀನಿ ಕಣವ.
ಯಾರು ಕಾಣ್ತಾ ಇಲ್ವಲ್ಲ? ಹ್ಮ್,
ಓಹೋ, ಏನವ ಇವತ್ತಿಷ್ಟೊಂದು ಖುಷಿಯಾಗಿದ್ಯಾ?
ಯಾ
ನೋಡು, ಈ ಯಾಪ ಎಲ್ಲ ಬಿಟ್ಟು ಒಳಗೋಗಿ ಒಂದ್ ಗ್ಲಾಸ್ ಕಾಫಿ ತಂದ್ಕೊಡು ನಿಮ್ಮ ಮಾವನಿಗೆ. ಬೆಳಗ್ಗೆಯಿಂದ ಯೋಚನೆ ಮಾಡಿ ಮಾಡಿ ತಲೆ ಕೆಟ್ಟ ಹೋಗಿದೆ.
ಯಾಕ್ ಮಾವ?
ಅವನು ಯಾವನೋ ಅದ್ಯಾರೋ ಕನ್ಯಾಮಣಿ ಬರುತ್ತೆ ಅಂತ ತಲೆಯಲ್ಲಿ ಹುಳ ಬಿಟ್ಟು ಹೋದ, ಅದೇ ಕೊರಿತೈತೆ.
ಕನ್ಯಾಮಣಿ ಅಂದ್ರೆ?
ಕನ್ಯಾಮಣಿ ಅಂದ್ರೆ ನಿಮ್ ಭಾವನ್ ಮದುವೆ ಮಾಡ್ಕೋತಾಳಲ್ಲ ಅವಳು.
ನಾನೇನ್ ಕಾಣ್ತೀನಿ?
ನೀನು
ನೀನೇನೋ ಹುಡುಗಿ ಸರಿನೇ, ಆದ್ರೆ ಅವನು ಹೇಳಿದ ಹೋಲಿಕೆ ಕಾಣ್ತಾ ಇಲ್ವಲ್ಲ.
ಏನ್ ಹೋಳ್ಕೆ?
ಕೆಂಪು ಬಣ್ಣದ ಬಟ್ಟೆ ಹಾಕೊಂಬರ್ತಾಳೆ ಅಂದ.
ಹೌದಾ? ನಾನ್ ಆ ಬಣ್ಣ ಹೇಳಿಲ್ವಲ್ಲ.
ಇನ್ಯಾವ ಬಣ್ಣ?
ನಾನೀಗ ಹಾಕೊಂಡಿದ್ದೀನಲ್ಲ ಈ ಬಣ್ಣ.
ಅಂದ್ರೆ ನೀನೇ ಅವನ್ಗೆಲ್ಲ ಹೇಳ್ಕೊಟ್ಟಿದ್ಯಾ ಅನ್ನೋ?
ಹ್ಮ್.
ಏ ಥೂ, ನಿನ್ನ ನಾಚಿಕೆ ಆಗಲ್ಲ ನಿನ್ಗೆ?
ಯಾಕೆ ನಿನಗ್ ಮದ್ವೆ ಆಗಕ್ ಆಸೆ ಇಲ್ದೆ ಕಾಯ್ತಾ ನಿಂತಿದ್ಯಾ?
ಅದು ಅಪ್ಪಯ್ಯ ಸೊಸೆ ಬೇಕು ಅಂದ್ರು.
ಏ ಇಲ್ಲ ಕಣವ, ಇವನೇ ಹೆಣ್ತಿ ಬೇಕು ಅಂದ.
ಅಪ್ಪ,
ಆಹಾ, ಮನ್ಸಲ್ಲಿ ಆಸೆ ಇದ್ದು ಒಳಗ್ ಮಾಡ್ಕೊಂಡ್ರೆ ಕಾವ್ಗೆ ಕಾಯಿ ಹಣ್ಣಾಗ್ತದೆ, ಆ ಹಣ್ಣು ಕೊಳ್ತೋಗ್ತದೆ. ಅದು ನನ್ಗಿಷ್ಟ ಇಲ್ಲ. ಅದಕ್ಕೆ ನಾನೇ ಒಂದ್ ಹೆಜ್ಜೆ ಮುಂದಕ್ ಬಂದಿದ್ದು.
ತಾಳಿದವನು ಬಾಳಿ ಅನ್ನೋ ಗಾದೆ ಇಲ್ವಾ?
ಹಂಗಂತ ಮಾವ ಸತ್ಮೇಲ್ ಮದ್ವೆ ಆದ್ರೆ ನಾನ್ ಯಾರಿಗ್ ಸೇವೆ ಮಾಡ್ಲಿ?
ಐ ನೀನ್.
ಲೇ ಲೇ ಲೇ, ನನ್ನನ್ ಯಾಕೆ ಸಾಯಿಸ್ತೀಯಾ?
ಮತ್ತೆ ಬೇಗ ಮದ್ವೆ ಮಾಡ್ಸು.
ನಾನೇನೋ ರೆಡಿನೇಯ, ಆದ್ರೆ ಬುಡುಬುಡುಕಿ ಅವನು ಹೇಳಿದ ಹೆಣ್ಣು ನೀನಲ್ವಲ್ಲ. ಆಲಕ್ಕಿ ಅವನ್ ಮಾತು ಮೀರಿದ್ರೆ ಮನೆಗೆ ಒಳ್ಳೇದಾಗಕ್ಕಿಲ್ಲ.
ಹ್ಮ್, ಏಯ್ ಹಾಲಪ್ಪ,
ನಿನ್ ಕೈ ಮುಗಿತೀನಿ ಬಿಟ್ಬಿಡವ್ವ, ಇನ್ಮೇಲೆ ಇಂಥ ಕೆಲಸ ಮಾಡಕ್ಕಿಲ್ಲ ಕಣವ್ವ, ಬಿಟ್ಬಿಡವ್ವ.
ಏನೋ ಲೋ ಕರಿಯ, ನಾನಷ್ಟ್ ಹೇಳಿದ್ರುನು ನಾನ್ ಹೇಳ್ದಂಗ್ ಹೇಳಕ್ಕಾಗ್ಲಿಲ್ವೇನೋ?
ನನ್ ಬಾಯಲ್ಲಿ ಸುಳ್ಳು ಬರಕ್ಕಿಲ್ಲ ಕಣವ್ವ,
ನೀನೇನ್ ಸತ್ಯ ಹರಿಶ್ಚಂದ್ರನ್ ತುಂಡು? ಅವನ್ ಸತ್ಯ ಹೇಳಿ ಹೆಂಗ್ ಕಷ್ಟ ಅನ್ಭವಿಸಿದ್ನೋ ಹಂಗೆ ನೀನು ಅನ್ಭವಿಸ್ಬೇಕು.
ನಿಂದಮ್ಮ ಎಂದಿನ ಬಿಟ್ಬಿಡವ್ವ.
ನಿನ್ನ ಬಿಟ್ಬಿಟ್ರೆ ನನ್ ಭಾವ ನನಗ್ ಸಿಕ್ಬಿಡ್ತಾನ? ನನ್ ಭಾವನ್ ಹೊಲ್ಸ್ಕೊಳಕ್ಕಿದ್ದಿದ್ದು ಒಂದೇ ಒಂದ್ ಐಡಿಯಾ, ಅದನ್ನು ಹಾಳ್ ಮಾಡ್ಬಿಟ್ಟಿಯಲ್ಲೋ.
ಏ ಗಂಗಾ, ಹೋಗ್ಲಿ ಬುಡೆ.
ಆಹಾ, ಬಂದ್ಬಿಟ್ಲು ಅವನ್ ಪರ ವಹಿಸ್ಕೊಂಡ್ ಮಾತಾಡಕ್ಕೆ. ಹೋಗ್ ಕ್ಯಾಮೆ ನೋಡ್ಕೋ.
ಆಹಾ, ಅದ್ಯಾವ್ರ ಕೊನೆ ಗಳಿಗೆಲಿ ಗಂಡ ಗುಡ್ಸೋ ಬದ್ಲು ಎಣ್ಣ ಗುಡ್ಸ್ಬಿಟ್ಟವ್ ನೋಡು. ಒಳ್ಳೆ ಗಂಡು ಬಿರಿ ಆಡ್ದಂಗ ಆಡ್ತೀಯ.
ಹೌದು ಕಣೆ, ನನ್ ಗಂಡೆ. ನಿಮ್ ಮನೇಲಿ ಯಾವ್ದಾದ್ರು ಹೆಣ್ಣಿದ್ರೆ ಹೇಳು, ಮದ್ವೆ ಮಾಡ್ಕೋತೀನಿ. ವರದಕ್ಷಿಣೆ ಬೇಕಾಗಿಲ್ಲ.
ಅದೇನ್ ಮಾತು ಅಂತ ಆಡ್ತೀಯ ನನ್ನವ್ವ?
ಮತ್ತಿನ್ನೇನು, ನನ್ ಕಷ್ಟ ಯಾರ ಹತ್ರ ಅಂತ ಹೇಳ್ಕೊಳ್ಳಿ. ಆ ನನ್ ಶಿವ ಕಣ್ಬಿಟ್ಟು ಬಾಯ್ ತುಂಬಾ ನನ್ ಗಂಗಾ ಅಂತ ಕರ್ದ್ಬಿಟ್ರೆ.
ಏ ಗಂಗಾ,
ಕರೆದ್ನಲ್ಲ, ಎಲ್ಲಿದ್ಯೋ ನನ್ ಶಿವ?
ಇಲ್ಲೇ ಇದ್ದೀನಿ. ಏಯ್, ಏನೇ ಇದು? ಅವನ್ ಯಾಕೆ ಕಟ್ಟಾಕಿದ್ಯಾ?
ಅಯ್ಯೋ ಈಶ್ವರಪ್ಪ, ಬೆಳಗ್ಗೆ ನನ್ನ ಬಾವಲೆ ತರ ನೇತಾಕ್ಬಿಟ್ಟವಳೆ, ನೀನಾದ್ರೂ ಬಂದ್ಬಿಡ್ಸಪ್ಪ.
ಏಯ್, ಬಿಟ್ ಕಳ್ಸೆ ಅವನ್ನ.
ಅಯ್ಯೋ
ಅವ್ನ್ ನನ್ ಮಾತ್ ಕೇಳಲಿಲ್ಲ, ಅದಕ್ಕೆ ಶಿಕ್ಷೆ ಅನ್ಭವಿಸ್ಲೇಬೇಕು.
ಬೇಗ ಬಿಡ್ಸಪ್ಪ.
ಏಯ್, ಬಿಡ್ರ ಅವನ್ನ.
ಅಯ್ಯೋ
ಏಯ್ ಥು, ನಾಚಿಕೆ ಆಗಲ್ವ ನಿನಗೆ?
ನಾಚಿಕೆ ಅಂತ ಕೂತ್ರೆ ನಮ್ ವಂಶ ಬೆಳೆಯೋದ್ ಹೆಂಗೆ? ದೇಶನ್ ಸುತ್ತೋ ಸುಬ್ರಹ್ಮಣ್ಯ ಅಲ್ದೇ ಇದ್ರು ನಮ್ಮನ್ ಸುತ್ತೋ ಗಣೇಶನಾದ್ರೂ ಬೇಡ್ವಾ?
ನೀನೊಂದ್ ಎಣ್ಣೆನೆ.
ಅನುಮಾನ ಇದ್ರೆ ತಾಳಿ ಕಟ್ ನೋಡು, ವರ್ಷಕ್ ಒಂದ್ ಹೆತ್ ಕೊಡ್ತೀನಿ.
ನಿನ್ನ ಹತ್ರ ಮಾತಾಡ್ತೀನಲ್ಲ, ನನಗ್ ಬುದ್ಧಿ ಇಲ್ಲ. ಏ ಗಂಗಾ, ಏನೇ ಮಾಡ್ತಿದ್ಯಾ?
ನಿನ್ನ
ಲೇ ಲೇ ಗಂಗಾ, ನನ್ ಮಾತ್ ಕೇಳೆ.
ಮುಚ್ಚ ಬಾಯಿ,
ಕೈಯೆಲ್ಲ ಯಾಕೆ ಕಟ್ತಾ ಇದ್ಯಾ?
ನಿನ್ ನಾಟ ನನ್ನ ಹತ್ರ ನಡಿಯಕ್ಕಿಲ್ಲ.
ಬಿಡೆ ಗಂಗಾ, ಗಂಗಾ ಲೇ, ಏನೇ ಇದು ಊರವ್ರ ಮುಂದೆ ಎಲ್ಲ?
ನಿನ್ನ
ಅಯ್ಯೋ,
ನೀನ್ ನನ್ ಪ್ರಶ್ನೆಗೆ ಉತ್ತರ ಕೊಡ್ದೆ ಹೋದ್ರೆ ಊರವ್ರ ಮುಂದೆ ಅಲ್ಲ, ಊರ್ ಮುಂದೆನೂ ನಾನ್ ರೆಡಿನೇ ಕಣೋ.
ಯಾಕೆ?
ನಿನ್ನ ತಬ್ಕೊಂಡ್ ಮುದ್ದಾಡೋಕೆ.
ಲೇ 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 ಬೇಡ ಕಣೆ, ಬೇಡ ಕಣೆ.
ಹಾಗಾದ್ರೆ ಈಗ ಹೇಳೋ, ನಾನ್ ನಿನ್ ಹಿಂದೆ ಬಂದ್ರು ನಿನ್ನ ನೋಡ್ದೆ ಹೋಗ್ತಾ ಇದೆಯಲ್ಲ, ನಿನಗೇನು ಸೀಮೆಗಿಲ್ಲ ಸುಪ್ನಾತಿ ಸಿಕ್ಬಿಡ್ತಾಳೆ ಅನ್ಕೊಂಡಿದ್ಯಾ? ನಿನಗೆ ನನ್ನ ಬಿಟ್ರೆ ಬೇರೆ ಯಾರು ಸಿಗಲ್ವೋ? ನೋಡು, ನೀನ್ ನನ್ನ ಮದ್ವೆ ಆಗ್ತ್ಯೋ ಇಲ್ವೋ?
ಅದು ಅಕ್ಕ ಅಪ್ಪನ್ ಕೇಳ್ಕೊಂಡ್ ಬಂದ್ಬಿಡ್ತೀನಿ.
ಅವ್ರ ಹತ್ರ ಏನೋ ಕೇಳೋದು, ನಾನ್ ಹೇಳ್ದೆ ಅಂತ ಹೇಳು.
ಅವ್ರೇನಾದ್ರು ಬೇಡ ಅಂದ್ರೆ ನಾನು ನಿನ್ನ ಬಿಟ್ಬಿಡ್ಲಾ?
ನೀನ್ ನನ್ನ ಬಿಟ್ರು ನಾನ್ ನಿನ್ನ ಬಿಡಲ್ಲ ಕಣೋ. ನಿನ್ ನಿರ್ಧಾರ ಏನು ಅಂತ ಹೇಳು.
ಅದು ಇದು ನಮ್ಮಿಬ್ಬರ ವಿಚಾರ ಅಲ್ವಾ?
ಹಂಗಾದ್ರೆ ಕಿವಿಲ್ ಹೇಳು.
ನನ್ಗೆ ನಿನ್ ಕಂಡ್ರೆ ಇಷ್ಟ.
ನನ್ ರಾಜ.
ಲೇ ಲೇ ಲೇ.